ನಮಸ್ಕಾರ ಸ್ನೇಹಿತರೆ, ಇದು KK Advertising Zone YouTube channel. ನೀವೇನಾದರೂ ಹೊಸ ಬಿಸ್ನೆಸ್ ಮಾಡುವ ಪ್ಲ್ಯಾನ್ ಇದೆಯಾ? ಈ ಬಿಸ್ನೆಸ್ ಮಾಡಿ, ಯಾವುದೇ ಮಾರ್ಕೆಟಿಂಗ್ ಸಮಸ್ಯೆ ಇರೋದಿಲ್ಲ. ಹೌದು, ಇದು ಅಗರಬತ್ತಿ ಬಿಸ್ನೆಸ್ ಫ್ರೆಂಡ್. ಒಂದು ಜೈರಾಮ್ ಅಂತ ಕಗ್ರಿಪುರ ಕನಕಪುರ ಮೇನ್ ರೋಡಲ್ಲಿ ಆಫೀಸ್ ಇದೆ. ಇವರೇ ಅಗರಬತ್ತಿ machines, raw materials, training, machine service ಮತ್ತು ನೀವು ಮಾಡಿರೋ ಪ್ರಾಡಕ್ಟ್ನ ಇವರ ಬೈಬ್ಯಾಕ್ ಕೂಡ ಮಾಡ್ತಾರೆ. ನಿಮಗೆ ಯಾವುದೇ ಮಾರ್ಕೆಟಿಂಗ್ ಸಮಸ್ಯೆ ಬರೋದಿಲ್ಲ. ಜಸ್ಟ್ ಮ್ಯಾನುಫ್ಯಾಕ್ಚರ್ ಮಾಡಿದ್ರೆ ಸಾಕು, ಅವರೇ ಬೈಬ್ಯಾಕ್ ಕೂಡ ಮಾಡ್ತಾರೆ. ಈ ಮ್ಯಾನುಫ್ಯಾಕ್ಚರ್ ಬಿಸ್ನೆಸ್ನ ಲೋ ಇನ್ವೆಸ್ಟ್ಮೆಂಟಲ್ಲಿ ನಿಮ್ಮ ಮನೇಲೇ ಮಾಡ್ಬೋದು. ನಿಮಗೆ ಈ ಬಿಸ್ನೆಸ್ ಮಾಡುವ ಇಂಟ್ರೆಸ್ಟ್ ಇದ್ದರೆ ಡಿಸ್ಪ್ಲೇಲಿ ಬರ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ, ಈ ಬಿಸ್ನೆಸ್ನ ಸಂಪೂರ್ಣ ಮಾಹಿತಿ ತಿಳಿರಿ. Thank you friends. ಹಾಗೆ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.